ಬೆಳಗಾಂ ಜಿಲ್ಲಾ ರಾಯಬಾಗ ತಾಲೂಕಿನ ಅಳಗವಾಡಿ ಪುಣ್ಯ ಕ್ಷೇತ್ರದೊಳಗ ಏನಾಗದ್ರಿಪ್ಪ ನನ್ನಪ್ಪ ವಿಠ್ರಾಯ ದೇವರ ಭಾಗೀರಥಿ ಅದ ದೇವರ ಜಾತ್ರಾ ಮೋಸದ ಅಂಗವಾಗಿ ಸುಪ್ರಸಿದ್ಧ ಎರಡು ಕಲಾವಂತರನ್ನ ಇಲ್ಲಿ ಬರಮಾಡಿಕೊಂಡ್ರಿ ಬಂಧುಗಳೇ ಹೌದಪ್ಪ ಸರಿ ಸರಿಜೋಡಿಯ ಕಲಾವಿದತಕ್ಕಂತ ನನ್ನ ತಂಗಿ ಸಮಾನ ಆಗಿರ್ತಕ್ಕಂತ ಹಡಿಲ್ಗೇರಿ ಶಾಂತ ಬಹಳ ಒಳ್ಳೆ ಮಾತನ್ನು ಹೇಳ್ರಪ್ಪ ಸರ ಗಾಡ ಇಳಿದು ಬರ್ಲಿಲ್ಲ ನನಗ ಇಪ್ಪತ್ ಸಲ ಕೈ ಮುಗುದಿರಿ ಮಾಳಿಂಗ್ರೈನ ಮಟ್ಟು ಮನೆಯೊಳಗ ಹಿರಿಯ ಕಲಾವಿದರು ಎಷ್ಟೆಷ್ಟು ಪ್ರಶಸ್ತಿಗಳ ಲಭಿಸಿದ್ರು ಕೂಡ ದೊಡ್ಡ ಕಲಾವಿದ್ರು ನಮಗ ಕೈ ಮುಗಿಬೇಡ ಸರ್ ನೂರೊಂದು ಸಾರಿ ಕೈ ಮುಗಿದಿರ್ತಕ್ಕಂಥ ನಿಜವಾದ ಕಲಾವಿದ್ರೆ ನಮ್ಸಿದ್ದಮುತ್ತೊಳಗ ಹೌದಪ್ಪ ಹೌದಾ ಅಂತ ಹಂತಿಂತ ತಂಗಿ ಅಲ್ಲ ತಂಗಿ ಒಬ್ಬಕ್ಕೆ ಒಳ್ಳೆ ಕಲಾವಿದ ತಿಳ್ಕೊಂಡು ನಿನ್ನಲ್ಲಿ ಹೊಳ್ಳಿ ನಮಸ್ಕಾರ ಮಾಡುವ ಪದ್ಧತಿ ನಾ ನೂರು ಸಲ ನಮಸ್ಕಾರ ಮಾಡುವಂತ ಮಾಡಿಕೊಳ್ಳುವಂತ ಕಲಾವಿದ ಅಷ್ಟು ದೊಡ್ಡವನಾಗಿಲ್ಲ ತಂಗಿ ಹೌದಾ ನಾ ನಿನಗೆ ಒಂದೇ ವಿನಂತಿ ಹೇಳ್ತೀನಿ ನೀನು ಒಬ್ಬಕಿ ಹದಿನೆಂಟು ವರ್ಷ ಆಯ್ತು ಡೊಳ್ಳಿನ ಪದ ಹಾಡಾಕತ್ತಿದೀಪ ನಾನು ಕೂಡ ಒಂದು ಮೂವತ್ತೈದು ವರ್ಷ ಹಾಡಾಕತ್ತೀನಿ ಡೊಳ್ಳಿನ ಪದಕ್ ಜನ ಎದಕ್ಕೆ ಕಮ್ಮ ಆಗ ಕತ್ತೈತೆ ಅನ್ನೋದಂದ್ರೆ ನೀವು ಯಾರ ಹೆಣ್ಮಕ್ಳ ಗಮನಿಸಿದ ನೀವು ಅದು ಸರ ಮಕ್ಳಿಗೆ ಬಂಡಾರ ಕೊಡ್ರಿ ಹದಿನೆಂಟು ಸಾವಿರ ರೂಪಾಯಿದಾಗ ಒಂದ್ ರೂಪಾಯಿ ಕಮ್ಮ ಆದ್ರೆ ಬಂಡಾರ ಹಿಡಿದ್ ಕ್ಯಾನ್ಸಲ್ ಫೋನ್ ಬಂದ್ ಮಾಡ್ತಾರ ನಮಗೆ ಹನ್ನೆರಡು ಸಾವಿರ ಕೊಡ್ತೀರೇನು ಆ ಹನ್ನೆರಡು ಸಾವಿರ ರೂಪಾಯಿ ತಗೋ ರೀ ಹತ್ತು ಸಾವಿರಕ್ಕೆ ಹಾಡ್ಯಾರೆ ಎಟ್ ಮಂದಿ ಹಿಂಗೆ ಅನ್ನೋದು ಮತ್ತು ಅವರು ಲೇಟ್ ಮಾಡಿ ಬಾರಕ್ಕ ಬರಲಿ ಯವ್ವ ಬಾಯ್ವ ಊಟ ಮಾಡವ್ವ ಊಟ ಮಾಡುವ ಊಟ ಮಾಡಿ ಹಾಡ್ಯಾವ್ವ ಬಾ ತಂಗಿ ಏನಕ್ಕ ಕಮಿಟ ಅಮೌಲ್ಯವಾದ ನೋಡ್ಬೇಕು ನಾವು ಎಂಟಕ್ಕೆ ಬಂದಿರ್ತೀವಿ ಹೌದಾ ಏಯ್ ಏನು ತರ ಮೊದಲು ಹಾಡಿ ಊಟ ಮಾಡು ಇಲ್ಲ ಅನ್ನೋಂಗಿಲ್ಲ ಆ ಕಡೆ ಬೇರೆ ಊರಾಗ ಸರ ಹೌನ್ರಿ ರೀ ಮತ್ತು ನೀವು ಬಂದ್ರುಪ್ಲೆ ಏನು ಬೋಧನ ಮಾಡ್ತೀರಿ ಏನು ಮಾಡ್ತಾರೆ ಪಟ್ಟಿ ಸಂಗಡಿ ಚೆನ್ನಾಕ ಹೆಣ್ಮಕ್ಳು ಕೂತಿರ್ತಾರಲ್ಲ ಅವ್ರು ಹೇಳುವುದ ಹಾಂ ಗಂಡನ ಮನೆಯಾಗ ನೀವು ಹೆಂಗೆ ನಡಿಬೇಕು ಹೌದಾ ಅತ್ತೆ ಮಾವನ ಹೆಸರು ಹೆಂಗೆ ತರಬೇಕು ಹೌದು ಭಾಳ ಕಾಡು ಅಂದ್ರೆ ಕೊಂದ್ರೆ ಬಿಡಬೇಕು

ಹಳ್ಳೂರ ಪುಂಡ್ಲಿಕ್ಕ ವಿನಂತಿ ಐತಿ ಇಡೀ ಜಗತ್ತಿನ ಹೆಣ್ಮಕ್ಳ ಹಾಡ ನೋಡ್ರಿ ಗಂಡಮಕ್ಳ ಹಾಡ ನೋಡ್ರಿ ರೇಟ ನಮಕಿತ್ತ ಐದು ಸಾವಿರ ರೂಪಾಯಿ ಹೆಚ್ಚ ಇವರು ಸಹಿತ ಸ್ವಂತ ಬರಿತಾರ ಕರೆ ಯಾರು ಮುರಿದು ಬರಿತಾರೋ ಅವ್ರಿಗೆ ಗೊತ್ತಾ ಹೌದ್ ನಾವ್ ಇಲ್ಲಿ ಹೇಳುದಲ್ಲ ಅದನ್ನ ಮುರಿದು ಬರ್ದಾರ ಇದನ್ನಾಡ್ರಿ ಬಿದ್ದಂಗಿತ್ತ ಪದ ಎಲ್ಲಿ ಮುತ್ತಪ್ಪನ ಯಾಕತ್ತಂದ್ರ ನಾವು ಬರೀ ದೊಡ್ಡ ಮಾತಲ್ಲ ಹೌದಪ್ಪ ಹೌದಾ ಒಬ್ಬಕ್ಕೆ ಹೆಣ್ಮಗಳು ಬರೀತಾಳಂದ್ರ ಅಕ್ಕಿನ ಮೆಚ್ಕೋಬೇಕು ಬಂದ್ಗಳಿ ಹೌದು ಅದಕ್ಕೆ ಹೇಳ ಹಾಲಿನಂತ ಹಾಲು ಮಾತ ಕೆಡ್ಶಾರ ಯಲ್ಸ ಜಾನ್ ಪವ ಹಾಡಿ ಡೊಳ್ಳಿನ ಪದ ಹಳ್ಳ ಹಿಡ್ಸಾರ ಗೌಡ ಇಲ್ಲಿ ಅಂದ ಯಾರು ಜನಪದ ಹಾಡ್ತಾರಲ್ಲ ಅವ್ರಿಗೆ ಮುಟ್ತು ಇವತ್ತ ಹಮಸಿದ ಮುತ್ತನ ಮೊಟ್ಟು ಮನೆಯೊಳಗು ಜನಪದ ಹಾಡು ಮಂದಿ ಅದಾರೆ ನಮ್ಮ ಮಟ್ಟ ಮನೆಯಾಗ ಸಾವಿರ ಮಂದಿ ತುಂಬ್ಯಾರೆ ಹೌದು ಸರ್ ಮೊದಲ ವಿಠಾಯ ದೇವ್ರದು ಮಾಲಪ್ಪ ಹಂಸಿದ ಮುತ್ತನ ಪದ ಹಾಡಂಗಿಲ್ಲ ಬಾಳು ಬೆಳಗುಂದಿದ ಹಾಡುದು ಮೊದಲು ಹೌದು ಎಷ್ಟು ಹೇಳಿದ್ರೆ ಕೇಳವ ಅಲ್ಲಿ ಗೆಳತಿ ಯಾನ್ ಗೆಳತಿ ಬೆಂಕಿ ಹಚ್ಚುದೈತಿ ಈಕೆ ಹಾಡ್ತಾಳೆ ಬಾಜುಲು ಕೋಟೆ ಬಸ್ ಸ್ಟ್ಯಾಂಡ್ ದಾಗ ಉಳ್ಗಡಿ ಕೆತ್ತ ನೋಡ್ರಿ ಉಳ್ಗಡಿ ಕ್ಯಾರ್ರಿ ಹಾಡಕ್ ಯಾರು ಮತ್ತು ಹಂಗೆ ಅವನು ಸಗೊಳಕ್ಕ್ಯಾರು ಆಟ ಹಾಡುದ ಆಟ ಅಲ್ಲಿ ದಾಂಡಿ ಕಾಕಕ್ಕೆ ಹೋದ ಕೇಳು ಸಾರು ಸಾರು ಮೊನ್ನೆ ಸೋಲಾಪುರದಾಗ ರೀ ಒಬ್ಬ ದಾಂಡಿ ಕಟ್ಲತ್ತ ನಾನು ಹೆಣ್ಮಗ್ಳಿಗೆ ಹಾಡ ದಾಂಡಿ ದಾಂಡಿ ನಾ ಕೇಳ್ತೀನ್ರಿ ತಂಗಿ ಒಂದು ನಾ ಹಾಡ ಹಾಡಿನ ಮನೆಯ ಒಳಗಿನ ನೀ ನನ್ನ ಬಂಗಾರ ಚಿನಿಯ ನೀ ನನ್ನ ವಜ್ರದ ಖನಿಯ ಜೊತೆಗೆ ಆಧಾರ ಆಗತೀನಿ ದುನಿಯನ್ ತಿಳ್ಕೊಂಡು ಬೀರ್ ದೇವ್ರ ಅಕ್ಕನೇಳ ನಮಸ್ಕಾರ ಮಾಡಿ ಯಾರಿಗೆ ಕಳಿವಿ ನಾರಾಯಣ ಗೌಡನ ಮಗಳಿಗೆ ಮಾತು ಹೇಳ್ತಾರೆ ಹೇಳ್ತಾನ ಜನಪದ ಹಾಡಿದ್ರು ಹಾಡ್ರಿ ಕರೆ ಎಂತ ಜನಪದ ಹಾಡುದೈತಿ ಅಂತ ಹೇಳಿ ಜನ ತೂಕ ಮಾಡ್ಬೇಕ ಒಂದು ಪದ ಹಾಡಿದಿ ಕೊಟ್ಟಿ ಬಸ್ ಸ್ಟ್ಯಾಂಡದಾಗ ನಿಂತ ಹುಳಗಡಿಗೆ ಹಾಡಿದಿ ಅಂಶದ ಮುತ್ಯನ್ ಸಾಂಪ್ರದಾಯ ಏನ್ ಐತಿ ವಿಷಯ ಹೌದಿಲ್ರಿ ಅರೆ ಏ ಹೆಂಗ ವಿಷಯ ಐತಿ ಹಂಗ ಹಾಡ್ತಂಗಿ ಯಾಕತ್ತ ಅದ್ಕೆ ಅಂದ್ರೆ ಜಬರ್ದಸ್ತ ಜನಪದ ಮಾಡಿರಿ ಭಯಪಟ್ಟ ನಿಮಗೆ ಯಾವ ಬರದು ಕೊಟ್ಟನ ಹಾಡ ಹಾಲು ಕಾಟ ಜಬರ್ದಸ್ತ ಜನಪದ ಮಾಡಿರಿ ಭಯಪಟ್ಟ ನಿಮಗೆ ಯಾವ ಬರದು ಕೊಟ್ಟನ ಹಾಡ ಹಾಲು ಕಾಟ ಮತ್ತಿದನೂ ಹೇಳೋಣ ನಮಗೆ ಬೈತಾರೆ ಮತ್ತು ಮಂದಿ ಈ ಮೇಲೆ ಹೇಳಿದರು ಈ ಮ್ಯಾಲೆ ಗಲ್ರಿ ಅಲ್ಲಿ ನಾವು ಬರ್ದು ಕೊಟ್ಟು ಹಾಡ ಅವ್ರು ಹಾಡನ ಅನುಭವ್ಲಾ ನಾ ಹೆಂಗ ತಂಗಿ ನಾನು ಮೊದಲು ಏನು ಮಾಡಬೇಕು ಎಲ್ಲ ಮಾಡಿಬಿಟ್ಟೀನಿ ಅಳಿತು ಬಂದ ನಗ ತಿಳಿತು ಬರಬೇಕ ಯಾಕೆ ನಾವ್ ಎಲ್ಲಾ ಬರಿದ ಜನಪದನ ಬರಿತೀವಿ ಒಂದರೆ ಹಾಡಿವನ್ರಿ ಹುಟ್ಟಿದ ಊರಿಗೆ ಹಾಡಿವಿ ಕೈ ಹಿಡಿದರೆ ಯಾಕಂದ್ರೆ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ ಕುಂತ ಕೇಳಿ ದೈವ ಒನದಾಗ ಒಲತನ ಪರಿಶಿವ ಮಲೆಂಬ ಕೂಸಿನ ಹಿಡ್ಕೊಂಡು ಮುದುಕ್ಯಾರ ಮಾಡ್ರಿ ಹಡದಾಳ ಸೂರ ಕಲಿಮೇಶ್ ಮಾಸ್ತರ ಹಾಡತಾರ ದಾಟಿ ಅಂದ್ರೆ ಹಾಡಿನಿ ಇಲ್ಲ ಆ ದಾಟಿ ಯಾರು ಕೇಳಿದ್ರೆ ಇದೇ ಯಾವ ನಮ್ಮ ಮೂಡುಲಿಗೆ ತಾಲೂಕಿನೊಳಗೆ ಮೂಡುಲಿಗೆ ಯಾವ ಶಬ್ದರ್ ಡಾಂಗೆ ಕೈ ಹೌದು ಹಿಡಿಯುವ ಕರೆ ನಾವು ಒಣಬಾದ್ ಯಾಕಂದ್ರೆ ಕಲಿಮೇಶ ಒಂದು ದಾಟಿ ಹಾಡು ಸುಳಿತನ್ ಮಗ ಯಾವ್ದ್ ಇಡಬೇಕಿದ್ ಮೂರ್ ದಿನ ನೆಪಾಗಬಾರ್ದು ಈಗ ಹಂಗಿಲ್ಲ ಕಲಿಮೇಶ ಯಾವ ಹಾಡ ಹಾಡನಾ ನಮ್ಮ ತಂಗಿ ಶಾಂತ ಹಾಡ ಹಾಡ್ಯಾಳತ್ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಹೆಚ್ಚ ಕೆರ್ಕೋಬೇಕ ಎಣ್ಣೆ ನೀವು ಹಂಗ ಕೆರ್ಕೋರಿ ಕಾಟ ಹರೇ ಅಲ್ರಿ ಏನು ಇಲ್ದ ನಾವ್ ತೆರೆದ ಇಟ್ಟಿ ಒಂದ್ರ ಏನ್ ಸುಖ ಐತ್ರಿ ಮೊದಲ ದಾಟಿ ಹಾಡ್ತಾರ ಈಗ ಹೆಣ್ಣು ಹಾಡು ಮ್ಯಾಳದವರು ಬಣ್ಣ ಮಾಡಿ ಹೋಗಬ್ಯಾಡ್ರಿ ಹೆಣ್ಣ ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ್ರಿ ಡೊಳ್ಳಿನ ಪಾದ ಹಾಡುದು ನಿಮ್ದ ಅಲ್ಲ ಮರುಮ ಡೊಳ್ಳಿನ ಪಾದ ಹಾಡುದ ನಿಮ್ದು ಅಲ್ಲ ಮರುಮ ಕುಚ್ಚಕ್ ಬರುದಿಲ್ಲ ಡೊಳ್ಳು ಬರ್ಸಿ ಹಾಡತಿ ಕುಳ್ಳ ಹಚ್ಚಕ್ ಬರುದಿಲ್ಲ ಡೊಳ್ಳು ಬರ್ಸಿ ಹಾಡತಿ ಜಗದಾಗ ಉಳ್ದೈತಿ ಎಲ್ಲಿ ಧರ್ಮ ಜಗದಾಗ ತಂಗಿನ ಕರೆಜ್ ಹಚ್ಚಿರಿ ಕುಳ್ಳು ಹೆಂಗೆ ಬಡಿತಾಳೆ ನೋಡ್ರಿ ಆಕಿ ಹಾಂ ಆತಿ ಜ್ವಾಳ ಹಸ ಮಾಡ್ತ ಐತ್ರಿ ಆತಿ ಜ್ವಾಳ ಹಸ ಮಾಡ್ತಿಳತ್ತ ಹಾಂ ಆಕೆಗೆ ಏನೋ ಒಂದು ಕೆಲಸ ಬಂದ ಸರ್ರ ಹಾಂ ಆಕೆ ಹೋಗಲ್ಲ ಹಸ ಮಾಡ್ ತಂಗಿ ಅದಳ ಸಸಿಗೆ ಹಾಂ ಆ ಸಸಿ ಬಂದು ಕುತಾಳೆ ಮರ ಹಿಡ್ಕೊಂಡ್ರಿ ಹಾಂ ಆ ಬಡ್ಡಿಯಾಗೆ ಬಡಿತಿದ್ಲು ಆತು ಪಟಾ ಪಟ ಎಲಿತ ಅಂದಳತ್ತು ಲಟ್ಲಾಟಿಕೆ ಅಲ್ಲಿ ಲಾಟ್ಲಾಟಿಕೆ ಕೊಡಂದಿಳತ್ತು ಮರಕ್ಕೆ ಬಡಿವು ಬಡ್ಯಾಗ ಏನು ಮಾಡವ್ರೆ ದಯವಿಡ ತಂಗಿ ಬರಿತಾರಿ ಹೆಸರು ಮಾಡಾಗ ನಮ್ಮ ಡೊಳ್ಳಿನ ಪದದಿಂದ ನಾಲ್ಕು ಮಂದಿಗೆ ಹೌದು ಅನ್ನಿಸ್ಬೇಕು ಹೌದ ಬಿದ್ದರಿಗೆ ಸ್ವಾಮನಿ ಹಿಂಗ ಹೌದ ರಾಜ್ಯೋತ್ಸವ ಪ್ರಶಸ್ತಿ ಪಡ್ದ ಹೌದಿಲ್ಲ ಸರ್ ಹೌದಾ ಎದಕ್ಕೆ ಕೊಟ್ರಿಯಪ್ಪ ಅವ್ಗೆ ಯ ಬಿದ್ದರಿಗೆ ಸ್ವಾಮ ಅವನು ಡೊಳ್ಳಿನ ಪದನೇ ಹಾಡಾನ ಏಯ್ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡ ನಿಡೋನಿ ಕುಲಕರ್ಣಿ ಅವರು ಕೊತ್ತು ಮಂದಿ ಕೋಲು ಹಾಡುತ್ತಾರೆ ಒಂದೇ ಜನಪದ ಹಾಡ್ಯನ್ರಿಕಾಡಿ ಕೈ ಮಾಡಿ ಹತ್ತು ಸಾವಿರ ಮಂದಿ ನಿಂತು ನೋಡ್ತೇವ್ ಮಾರ್ಗಕ್ಕೆ ಶೈಲ ರಾಗ ಮಾಡಿದ್ರ ಒಂದು ಚಾಲ ಹಾಡಿದ್ರೆ ಕೊತ್ ಮಂದಿ ಕಣ್ಣಾಗಿ ನೀರು ಬರ್ಬೇಕು ಅಂತ ಹಾಡ ಹಾಡ್ಯಾರ ಹೌದಪ್ಪ ನೀವು ಏನ್ ಹಾಡ್ತೀರಿ ಹುಳಗಡಿಕೆ ಬೆಳಗಡಿಕೆ ಅಂತ ಹೇಳಿ ಏನಿದು ಪದ ಅವ್ರ ಜನಪದ ಅವ್ರು ತಂದು ಇಲ್ಲಿ ಹಾಡುದು ನಾನ್ ನಿಮ್ಮನ್ನು ಕೇಳ್ತೀನಿ ನಮ್ಮ ಡೊಳ್ಳಿನ ಪದ ಮ್ಯೂಸಿಕ್ ಮೈಲಾರಿ ಇಲ್ಲ ನಮ್ಮ ಹಾರ್ಯಾನು ಬೆಳಗುಂದಿ ಹಡ್ಯಾನು ಇಲ್ಲ ಅವ್ರ ಯಾಕೆ ಹಾಡ್ತಾರ ಇವ್ರೇ ಹಾರತಾರ ಅವ್ರ ತಂದು ಯಾವ ನಮ್ಮ ಡೊಳ್ಳಿನ ಪದ ಹಾಡ್ಯಾನು ಜನಪದಗಳನ್ನ ನಮ್ದು ಏನಪ್ಪ ಪದ ಅವ್ರ್ ತಗೋಬೇಕು ದಯವಿಟ್ಟು ಯಾಕಂತಂದ್ರೆ ಮಲ್ಲೇಶ್ ಪಂಡೋಲ್ ತಗೊಂಡ್ ಇಲ್ಲ ನಮ್ಮ ದೇವರ ತಳಗಿಟ್ಟು ಅವ್ರ ಫೋಟೋ ಮ್ಯಾಗಿಡಕರ ಅದಕ್ಕೆ ನಮ್ಮ ಜನ ಅಕ್ಕ ತಂಗಿ ತಂಗಿ ಸಿದ್ದರ ಪದ ಚಂದಂಗ ಹಾಡಿ ಯಥಾ ಮಲಿಕೆ ನೆಗಿದಟ್ಟು ಭಗವಂತ ಏನೇನು ಪವಾಡ ಏನು ಮಾಡ್ಯಾನ ಏನು ಮಾಡ್ಯಾನ ದೇವ್ರು ಬ್ಯಾರೆ ಇಲ್ಲ ಅಮ್ಮೋಕ್ಷ ಕೂಡ ಹಾಲು ಮತದವ ಮಾಳಿಂಗ್ರೇನು ಕೂಡ ಹಾಲು ಮತವದಾನ ಬಂಡಾರ ಏನು ಮಾಡೈತಿ ಕಂಬಳ ಏನು ಮಾಡೈತಿ ಇಟ್ಟಾರ ಕಂಬಳ ಹೆಂಗ್ ಮಾಡೈತಿ ಅಂದಿ ತಂಗಿ ನಿನಗೆ ಕಂಬ್ಳಿ ಯಾವುದು ಜಾರ್ ಯಾವುದು ಗುಡಾರ್ ಪಟ್ಟಿ ಯಾವುದು ಗೊತ್ತರೈತೇನು ರಗ್ ಯಾವುದು ರಗ್ ಯಾವುದ ಅಣ್ಣ ಮುತ್ಗಾರಿಗೆ ಕೇಳೋ ರೀ ಇವರು ನಾನು ಏನು ಕೇಳ್ತೀನಿ ನಮ್ಮ ಮಾಲು ಹಸ್ಕೊಂಡು ಕುಂತಾನ ಅದು ಸರ್ ಹೇಳ್ಯಾರ ಡೊಳ್ಳ ದಗ್ಗ ತಾಳ ಇಡ್ತಾರತ್ತ ಅದು ಜೀವಂತ ಪೀಠ ಕಂಬಳಿ ಸರ್ ಮ ಈಗ ನಾವು ಎಷ್ಟೋ ಮಂದಿ ವಿಷಯಗಳನ್ನು ಮಾತಾಡ್ಯಾರ ನಾವು ಮಾತಾಡೀವಿ ನೀವು ಎಷ್ಟೋ ವಿಷಯಗಳನ್ನು ಪ್ರಸ್ತಾವನೆ ಮಾಡಿರಿ ಏನು ಕಂಬಳಿ ಶ್ರೇಷ್ಠ ವಿಷಯ ಇತ್ತು ಏನು ಜಾಡಿ ಶ್ರೇಷ್ಠ ವಿಷಯ ಇತ್ತು ಯಾಕ್ರಿ ಕಂಬಳಿ ಬ್ಯಾರೆ ಬ್ಯಾರೆ ಹೌದ್ರಿ ನೋಡ್ರಿ ಪೂಜಾರಿಗಳು ಹೊರತಕ್ಕೂ ಜಾಡಿ ಹೌದು ಅದನ್ನ ಭಕ್ತರು ದೇವರ ತೊಗೊಂಡು ಹೋಗೋದಾಗ ಹೆ ಕಂಬಳಿ ಹೌದು ಇತಿಲ್ರಿ ಹೌದು ಕಂಬಳಿ ಬ್ಯಾರೆ ಜಾಡಿ ನೀವು ಎಲ್ಲ ಕೂಡ್ಸಿ ಹೊಡಿ ಬ್ಯಾಡ್ರಿ ಜಾಡಿ ಅಂದ್ರೆ ಜಾಡಿ ಎರಡು ಎಡ ಇದು ಎರಡು ಎಡ ಒಂದು ಒಂದು ಮುತ್ತಾಳಿ ಪೂಜಾರಿಗಳು ಹೊರತಕ್ಕಂತ ಸಾಂಪ್ರದಾಯ ಸಾಂಪ್ರದಾಯ್ ಅಂದ್ರೆ ಇದು ಎರಡು ಎಡಿನ ಜಾಡಿ ಅಂದ್ರೆ ಎರಡು ಎಡ ಒಂದು ಮುತ್ತಾಳಿ ಅಂದ್ರೆ ಇದು ಮಾಲಿಂಗರ ಸಾಂಪ್ರದ್ಯ ಕೊಳು ಇದನ್ನ ಕಂಬಳಿ ಐತೈತಿ ಹೊರತೇನು ಮಾಡಿ ಪುಂಡ್ಲಿ ಕಣ್ಣ ನೀವು ಹಳ್ಳೂರು ಹಳ್ಳೂರ್ ಹೌದು ಕೇಳ್ತ ನಿಮ್ಮ ಮನೆಯನ್ನು ತಂಗ ತಮ್ಮದಂಡಿ ಸಾಯಬ್ರ ಕೊಟ್ಟಿರಿ ಅಲ್ಲ ಅವರು ನಮ್ಮವ್ರಿ ಹಾಲು ಮತ್ತವ್ರೆ ನಮ್ಮ ಸಮಾಜದವ್ರ ನಮ್ಮ ಪೂಜಾರಿ ಕಂಬಳಿ ಜಾಡಿ ಹೊರತಾರನ್ರಿ ಹಂಗ ಹೊರಲಿಕ್ಕೆ ಬರದಲ್ಲ ಹೊರತಾರ್ರಿ ಹಾ ಕಂಬಳಿ ಬೇರೆ ಜಾಡಿ ಬೇರೆ ತಂಗಿ ಕಂಬಳಿ ನೀನು ಹೆಗ್ಲಿ ಹಾಕೊಂಡ್ ಬರ್ಬೋದ ಬೌಡಿಗಾಡ ಅವ್ರೆಲ್ಲ ಕಂಬಳಿ ಹೊರ ಮಂದಿ ಮಾತ್ರ ಜಾಡಿ ಹೊರದು ಶಕ್ತಿ ಐತಿ ಹೌದು ಒಟ್ಟು ವಿಷಯ ಇಡನಾಂಬಳಿ ಅಲ್ಲಿ ಹುಟ್ಟಿತು ಹುಟ್ಟು ದೊಡ್ಡ ಮಾತಲ್ರಿ ಹುಟ್ಟಲಿ ಕಂಬಳಿ ಯಾವುದು ಜಾಡಿ ಯಾವುದು ಯೋಗಿನಾದ ಮೋಕ್ಷಿ ತಂದಿದು ಹೋಮದ ಕಂಬ್ಳಿ ಎಲ್ಲ ಹೋಮದ ಜಾಡಿ ತಂದನವ ಹೌದಾ ಎಲ್ಲರ ಬಾಕ್ಷಿ ಕಂಬಳಿ ಕಂಬ್ಳಿ ಅಂದ್ರೆ ಈ ದಿಮ್ಮಿನ ಬಡೆ ಹಾಸಿದು ಕಂಬ್ಳಿ ದಿಮ್ಮಿನ ಮ್ಯಾಗ ಹೊಚ್ಚಿದು ಜಾಡಿ ನೀನು ಜಾಡಿದ ತಂಗಿ ಏನ ಕಂಬಳಿದ ಮಾತಾಡಕೋತಿ ವಿಷಯ ಎಣ್ಣೆ ಅಂಗಿ ಬಿಚ್ಚಿ ಹೇಳಂದ್ರೆ ಬಹಳ ಒಳ್ಳೇದ ಕತ್ತಿ ತಂಗಿ ಒಳ ಆಗಿನ ಕಿತ್ತಾ